ಆತ್ಮೀಯರೇ, S A T S M D M Karnataka ತಂತ್ರಾಂಶದಲ್ಲಿ ನಾವು ನಮ್ಮ ಶಾಲಾ ಬಿಸಿಯೂಟಕ್ಕೆ ಉಪಯೋಗ ಮಾಡ್ತಕ್ಕಂಥ ಒಂದು ನೀರು ಮತ್ತು ಶಾಲಾ ಕುಡಿಯುವ ನೀರಿನ ಒಂದು ವಾಟರ್ ಟೆಸ್ಟ್ ರಿಪೋರ್ಟನ್ನು ಈ ಒಂದು S A T S M D M ತಂತ್ರಾಂಶದಲ್ಲಿ ನಾವು Upload ಮಾಡಬೇಕಾಗ್ತದೆ. ಇದಕ್ಕಾಗಿ ನಾವು ನಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಬ್ರೌಸರನ್ನು ಓಪನ್ ಮಾಡಿಕೊಂಡು ಈ ಸರ್ಚ್ ಬಾರ್ನಲ್ಲಿ S A T S M D M ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಟ್ಟಾಗ ಈ ಸರ್ಚ್ ರಿಸಲ್ಟ್ಸ್ ಮೊದಲನೇ ಒಂದು ಲಿಂಕ್ ಏನಿದೆ, login S A T S S A T S M D M S T S Karnataka dot G O V dot in Karnataka ಸರ್ಕಾರ, ಈ ಒಂದು ಮೊದಲನೇ ಹೈಪರ್ ಲಿಂಕ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕಾಗ್ತದೆ. ಇಲ್ಲಿ ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಪಿ ಎಂ ಪೋಷಣ್ ಕರ್ನಾಟಕ, ಈ ಒಂದು ಇಲ್ಲಿ ಯೂಸರ್ ನೇಮ್ ಪಾಸ್ವರ್ಡ್ ಕ್ಯಾಪ್ಚಾ ಇದೆ. ಎಸ್ ಟಿ ಎಸ್ನ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು S T S M D M ಪೋರ್ಟಲ್ಗೂ ಅದೇ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಹಾಕಿ ನಾವು ಲಾಗಿನ್ ಆಗಬೇಕಾಗ್ತದೆ. ಈಗ ನಾವು ಲಾಗಿನ್ ಆಗಿ ಹೋಮ್ ಪೇಜ್ಗೆ ಬಂದಾಗ ಎಡಗಡೆ ಕಾಣ್ತಕ್ಕಂಥ ಒಂದು ಆಪ್ಷನ್ಸ್ ಏನೋ ಒಂದು ಮೆನ್ಯೂ ಬಾರ್ಗಳಿರ್ತದೆ. ಅದರಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿ ಇಲ್ಲಿ ಫುಡ್ ಟೆಸ್ಟ್ ರಿಪೋರ್ಟ್ ಒಂದು ಆಪ್ಷನ್ಸನ್ನು ನಾವು ನೋಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಫುಡ್ ಟೆಸ್ಟ್ ರಿಪೋರ್ಟ್ ಆಮೇಲೆ new list of food report ಅಂತ ಇದೆ. ಈಗ ನಾವು ನಮ್ಮ ಒಂದು ವಾಟರ್ ಟೆಸ್ಟ್ ರಿಪೋರ್ಟನ್ನು ಎಂಟ್ರಿ ಮಾಡಬೇಕಾದ್ರೆ, Upload ಮಾಡಬೇಕಾದ್ರೆ ಈ ಒಂದು ನ್ಯೂ ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕಾಗ್ತದೆ. ನೋಡಿ, ನಮ್ಮ ಒಂದು ವಾಟರ್ ಟೆಸ್ಟನ್ನು ನಾವು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಒಂದು ವಿಭಾಗೀಯ ಪ್ರಯೋಗಾಲಯದಲ್ಲಿ, ಅಂದರೆ ಡಿವಿಷನಲ್ ಲ್ಯಾಬ್ನಲ್ಲಿ ನಮ್ಮ ಒಂದು ಕುಡಿಯುವ ನೀರು ಮತ್ತು ಶಾಲಾ ಬಿಸಿಯೂಟಕ್ಕೆ ಬಳಸುತ್ತಾ ಬಳಸುವಂಥ ನೀರನ್ನು ನಾವು ಟೆಸ್ಟ್ ಮಾಡಿಸಿರ್ತೇವೆ. ಅದರ ಒಂದು ರಿಪೋರ್ಟನ್ನು ನಾವಿಲ್ಲಿ Upload ಮಾಡಬೇಕಾಗ್ತದೆ. ಅದು ಪಿ ಡಿ ಎಫ್ ಫೈಲ್ ರೂಪದಲ್ಲಿ ನಾವು Upload ಮಾಡಬೇಕಾಗ್ತದೆ. ಆ ಫೈಲ್ನ ಒಂದು ಸೈಜ್ ಬಂದುಬಿಟ್ಟು ಐದುನೂರು ಕೆ ಬಿ, ಮ್ಯಾಕ್ಸಿಮಮ್ ಐದುನೂರು ಕೆ ಬಿಗಿಂತ ಒಳಗೆ ಇಡಬೇಕು ಇರಬೇಕು ಆ ಫೈಲು. ನೆಕ್ಸ್ಟ್ ಇಲ್ಲಿ ಡೇಟ್ ಇದೆ, ಅದಾಗೆ ತೆಗೆದುಕೊಂಡಿರ್ತದೆ ಡೇಟು. ನಾವು ಯಾವ ದಿವಸ Upload ಮಾಡ ಮಾಡ್ತಿರ್ತೀವೋ ಆ ಡೇಟ್ ಅದು ತೆಗೆದುಕೊಂಡಿರ್ತದೆ. ಜೊತೆಗೆ ಇಲ್ಲಿ ನೇಮ್ ಇದೆ. ಈ ನೇಮ್ನಲ್ಲಿ water, wheat, milk powder, rice, condiments, spices ಅಂತ ಇದೆ. ಇಲ್ಲಿ ವಾಟರ್ ಜೊತೆಗೆ ಈ ಒಂದು ಆಹಾರ ಧಾನ್ಯಗಳ ಒಂದು ರಿಸಲ್ಟನ್ನು ನಾವು ಇಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಇಲ್ಲಿ ರಿಸಲ್ಟ್ ಏನೋ ಒಂದು ಕಾಲಮ್ ಇದೆ, ಇದರಲ್ಲಿ ಸೆಲೆಕ್ಟ್ ಈ ಒಂದು ಡೌನ್ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಎರಡು ರೀತಿಯ ಒಂದು ಆಪ್ಷನ್ಸ್ಗಳಿವೆ. ಇಲ್ಲಿ ನಾವು ಸ್ಯಾಟಿಸ್ಫ್ಯಾಕ್ಟರಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ವೀಟ್, ಮಿಲ್ಕ್ ಪೌಡರ್, ರೈಸ್, ಆಮೇಲೆ ಕಾಂಡಿಮೆಂಟ್ಸ್, ಇವೆಲ್ಲ ಒಂದು ರಿಸಲ್ಟ್ಗಳಿಗೆ ಸ್ಯಾಟಿಸ್ಫ್ಯಾಕ್ಟ್ರಿ ಅಂತ ಕೊಡಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ choose file, no file chosen ಅಂತ ಇದೆ. ನಾವು ಈ ಮೊದಲೇ ಹೇಳಿದಂತೆ ನಮ್ಮ ಒಂದು ವಾಟರ್ ಟೆಸ್ಟ್ ರಿಪೋರ್ಟನ್ನು ನಾವು ಪಿ ಡಿ ಎಫ್ ರೂಪದಲ್ಲಿ ಏನು ಫೈಲ್ ಸೇವ್ ಮಾಡಿ ಇಟ್ಕೊಂಡಿರ್ತೀವೋ ಆ ಫೈಲನ್ನು ಇಲ್ಲಿ ಇಂಪೋರ್ಟ್ ಮಾಡ್ಕೋಬೇಕಾದ್ರೆ ಈ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತು ನಾವು ಯಾವ ಡ್ರೈವ್ ಅಥವಾ ಲೊಕೇಶನಲ್ಲಿ ಆ ಒಂದು ಪಿ ಡಿ ಎಫ್ ಫೈಲನ್ನು ಸೇವ್ ಮಾಡಿಟ್ಟಿರ್ತೀವೋ ಅಲ್ಲಿಂದ ಇಲ್ಲಿಗೆ ನಾವು ಎಕ್ಸ್ಪೋರ್ಟ್ ಕೂಡ ಮಾಡ್ಕೋಬೇಕಾಗ್ತದೆ. ನೋಡಿ, ನಾವು ಫೈಲ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಆ ಒಂದು ಫೈಲ್ನ ಒಂದು ನೇಮ್ ಏನಿಟ್ಟಿರ್ತೀವೋ ಆ ಫೈಲ್ ನೇಮ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಕೊನೆಗೆ ಇಲ್ಲಿ ಸಬ್ಮಿಟ್ ಬಟನ್ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಅದಕ್ಕಿಂತ ಮೊದಲು ಇಲ್ಲಿ ಬಲಗಡೆ ರಿಮಾರ್ಕ್ಸ್ ಇದೆ. ಏನಾದರೂ ರಿಮಾರ್ಕ್ಸ್ ಇದ್ದರೆ ಈ ಒಂದು ರಿಮಾರ್ಕ್ಸ್ನ ಒಂದು ಕಾಲಮ್ಸಲ್ಲಿ ಆ ಆಪ್ಷನ್ಸಲ್ಲಿ ನಾವು ಎಂಟ್ರಿ ಮಾಡಬೇಕು. ಕೊನೆಗೆ ಸಬ್ಮಿಟ್ ಬಟನ್ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ do you want to submit ಅಂತ ಕೇಳ್ತದೆ. ಇಲ್ಲಿ ನಾವು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಮೇಲ್ಗಡೆ ಒಂದು ಪಾಪಪ್ ವಿಂಡೋ ಓಪನ್ ಆಗ್ತದೆ, food test report save successfully ಅಂತ. ಸೊ ಹೀಗೆ ನಾವು ಏನು ಮಾಡಬೇಕು, ಈ ಒಂದು ರಿಪೋರ್ಟನ್ನು ನಾವು Upload ಮಾಡಬೇಕು. ಕೆಳಗೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಸೀರಿಯಲ್ ನಂಬರ್ ಇದೆ, ಡೇಟ್ ಇದೆ, ಆಮೇಲೆ ಆ್ಯಕ್ಷನ್ ಇದೆ. ಆ್ಯಕ್ಷನ್ನಲ್ಲಿ ಈ I view ಈ ಒಂದು ಆಪ್ಷನ್ಸ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ನಾವು ಅಪ್ಲೋಡ್ ಮಾಡಿರ್ತಕ್ಕಂಥ ಒಂದು ಪಿ ಡಿ ಎಫ್ನ ಒಂದು ರಿಪೋರ್ಟನ್ನು ಇಲ್ಲಿ ನಾವು ನೋಡ್ಬೋದಾಗಿದೆ. ಇಲ್ಲಿ ಎಡಿಟ್ ಅಂತಕ್ಕಂಥ ಒಂದು ಆಪ್ಷನ್ಸ್ ಇದೆ. ಇದರ ಮೂಲಕ ನಾವು ಏನಾದರೂ ಎಡಿಟ್ ಕೂಡ ಮಾಡ್ಕೋಬೋದು. ಆಮೇಲೆ ಡಿಲೀಟ್ ಆಪ್ಷನ್ಸ್ ಮೂಲಕ ನಮ್ಮದೇನಾದರೂ ಎಡಿ ಅಪ್ಲೋಡ್ ಮಿಸ್ಟೇಕ್ಸ್ ಆಗಿದ್ದರೆ ಡಿಲೀಟ್ ಕೂಡ ಮಾಡ್ಬೋದು. ಹೀಗೆ ನಾವು water test report S A T S M D M ತಂತ್ರಾಂಶದಲ್ಲಿ ಹೇಗೆ ಅಪ್ಲೋಡ್ ಮಾಡಬೇಕು ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.